ಮೇಡಮ್ ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಶಶಿಕಲಾ ನಟರಾಜ್ ಅಂತ ಹೇಳಿ. ಜನಪ್ರಿಯ ಶಾಸಕರಾದ DG ಶಾಂತನಗೌಡ್ರ ಅವರ ಭಾಳ ಪ್ರೀತಿಯ ಅಭಿಮಾನಿಗಳು ನಾವೆಲ್ಲ. ಅವರು ನಮ್ಮ ತಾಲೂಕಿಗೆ ಭಾಳ ಚೆನ್ನಾಗಿ ಕೆಲಸ ನಿಭಾಯಿಸಿದ್ದಾರೆ. ಹಾಗೂ ಸಿದ್ದರಾಮಯ್ಯನವರ ಭಾಳ ಅಭಿಮಾನಿಗಳು ನಾವು. 5 ಪಂಚ ಯೋಜನೆ ಕೊಟ್ಟಿದ್ದಾರೆ ಸರ್. ಅದು ಗೃಹಲಕ್ಷ್ಮಿ ಯೋಜನೆ, ಯುವ ನಿಧಿ, ಬಸ್ ಪಾಸ್ ಫ್ರೀ, ಆಮೇಲೆ ಗೃಹ ಜ್ಯೋತಿ, ಆಮೇಲೆ ರೇಷನ್ನು, ಇದೆಲ್ಲ ಕೊಟ್ಟಿದ್ದಾರೆ ಸಹ. ಅದರಿಂದ ಭಾಳ ಉಪಯೋಗ ಆಗಿದೆ ನಮಗೆ. 2000 ಕೊಟ್ಟಿರೋದ್ರಿಂದ ಎಲ್ಲರೂ ಇರುವಂಥ ಹೆಣ್ಣು ಮಕ್ಕಳೇ ಇರೋದಿಲ್ಲ. ಆ ದುಡ್ಡಿನಿಂದ ಮಂತನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಗಂಡು ಮಕ್ಳ ಕೈ ಕಾಯಲ್ಲ ಸಹ. ಹೆಣ್ಮಕ್ಳು ಸ್ವತಃ ಅವ್ರ ಕಾಲ ಮೇಲೆ ನಿಂತ್ಕಂಡು ಅವರು ಜೀವನ ನಡೆಸೋಂಥ ಇದು ಬಂದಿದೆ ಸಹ. ಆಮೇಲೆ
ಕೆಲವೊಬ್ರು ಹೇಳ್ತಾ ಇದ್ರು ಸಿದ್ದರಾಮಯ್ಯ ಸರ್ಕಾರ ಈ ಯೋಜನೆ ಕೊಟ್ಟಂತೂ ಕೊಟ್ಟಿಲ್ಲ ಅಂತ ಹೇಳಿ ಸುಳ್ಳು ತೆಗೆದುಕೊಂಡವರು ಕೊಟ್ಟಿಲ್ಲ ಅಂತ ಸುಳ್ಳು ಆಪಾದನೆ ಮಾಡುವಂಥದ್ದು ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತಿದ್ದೀರ ಅಂತ?
ಸಹ ತಗೊಂಡು ಸಹ ತಗೊಂಡಿಲ್ಲ ಅಂತ ಹೇಳೋದು ಧರ್ಮ ಅಲ್ಲ. ಅವ್ರು ಇವತ್ತು ಹೇಳಲಿ ಸತ್ಯವಾಗ್ಲೂ ನಾವು ಏನೊಂದು ಅದರಿಂದ ಉಪಯೋಗ ಮಾಡ್ಕೊಂಡಿಲ್ಲ ಅಂತ ಹೇಳಿ. ತಗೊಂಡಿಲ್ಲ ಅನ್ನೋದಕ್ಕಿಂತ ತಗೊಂಡಿದಾರೆ ಅವರು, ತಗೊಂಡ್ಲೇ ತಗೊಂಡಾರೆ ಅಂತ ಹೇಳೋದು ಅದು ತಪ್ಪಲ್ವಾ? ಹಾಂ, ಅದರಿಂದ ಉಪಯೋಗ ಮಾಡ್ಕೊಂಡಿದಾರೆ ಅವರು. ಅವ್ರ ಮನಸ್ಸಾಕ್ಷಿಯಾಗಿ ಹೇಳಲಿ ಸರ್, ನಾವು ತಗೊಂಡೇ ಇಲ್ಲ, ಏನೊಂದು ಯೋಜನೆ ಮಾಡ್ತಾ ಇಲ್ಲ ಅಂತ ಹೇಳಿ.
ನಿಮ್ಮ ಮತ?
ನಮ್ಮ ಮತ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ. ನಾವು ಶಾಂತನಗೌಡ್ರವರ ಭಾಳ ಅಭಿಮಾನಿಗಳು. ಅವರ ಗೌರವ ನಮಗೆ, ಅವ್ರ ಮೇಲೆ ಭಾಳ ತುಂಬ ಗೌರವ ಇದೆ. ಹಾಗಾಗಿ ನಾವು ಈ ಸರಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮತವನ್ನು ನೀಡ್ತೀವಿ ಸರ್.
ಪ್ರಭಾ ಮಲ್ಲಿಕಾರ್ಜುನ ಗೆಲ್ಲಿಸ್ತೀರಿ?
ಹೌದು ಸರ್, ಖಂಡಿತ.
ನಮಸ್ತೆ.
ನಮಸ್ತೆ ಸರ್.
ಸರ್, ನಮ್ಮ ಹೆಸರು ಗಣೇಶ್ ಅಂತ, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ. ನಮ್ಮ ಒಲವು ಪ್ರಭಾ ಮಲ್ಲಿಕಾರ್ಜುನ್ ಕಡೆ ಒಲವಿದೆ.
ಯಾಕೆ ಪ್ರಭಾ ಮಲ್ಲಿಕಾರ್ಜುನ ಕಡೆ ಒಲವಿದೆ ಅಂತ ಹೇಳಿ?
ನಮ್ಮ ಹೊನ್ನಾಳಿ ಶಾಸಕರಾದ ಶಾಂತನಗೌಡರು, DG ಶಾಂತನಗೌಡರು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಒಳ್ಳೆಯ ಕೆಲಸದಿಂದ ನಾವು ಮತ್ತೆ ಸರ್ಕಾರದಿಂದ ಇದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ.
ಏನೇನು?
ಗೃಹಲಕ್ಷ್ಮಿ 2000 ರೂಪಾಯಿ ಒಂದು ಕೊಟ್ಟಿದ್ದಾರೆ, ಕರೆಂಟು ಮತ್ತು ಯುವ ನಿಧಿ, ಆಮೇಲೆ ಬಸ್ ಫ್ರೀ, ಇವೆಲ್ಲ ಅನುಕೂಲವನ್ನು ಪಡ್ಕೊಂಥ ಜನಗಳು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ ಊರಿನ ಗ್ರಾಮಸ್ಥರು. ಹಾಗಾಗಿ ನಾವು ಪ್ರಭಾ ಮಲ್ಲಿಕಾರ್ಜುನ್ ಅವರನ್ನು ಗೆಲ್ಲಿಸಿ ನಾವು ಕೇಂದ್ರಕ್ಕೆ ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕು ಅಂತಂದು ನಮ್ಮ ಆಸೆ ಆಗಿದೆ. ನಮ್ಮ ಈ ಜನಗಳಾದಂಥ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿ, ಒಳ್ಳೆ ಮಹಿಳೆಯರು ಸೇರಿ ಋಣವನ್ನು, ಇವರ ಋಣಭಾರವನ್ನು ನಾವು ತೀರಿಸಿ ಅವರನ್ನು ನಾವು ಕೇಂದ್ರಕ್ಕೆ ಕಳಿಸ್ಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಹಂಗಾಗಿ ನಾವು ಇದನ್ನು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಾ ಇದ್ದೀವಿ.
ನಿಮ್ಮ ಮತ?
ನಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ ಪಕ್ಷ.
ಯಾರಿಗೆ?
ಪ್ರಭಾ ಮಲ್ಲಿಕಾರ್ಜುನ್.
ಪ್ರಭಾ ಮಲ್ಲಿಕಾರ್ಜುನ್.
ನಮಸ್ತೆ.
ನಮಸ್ತೆ ಸರ್.
ಈ ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಿರೋ, ಬಿಜೆಪಿ ಪಕ್ಷಕ್ಕೆ ಓಟ್ ಹಾಕ್ತಿರೋ?
ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ ಸರ್.
ಯಾಕೆ?
ಯಾಕೆ ನಮಗೀಗ ನಾನು ಅಂಗನವಾಡಿ ಸಹಾಯಕಿ, ನನ್ನ ರಿಟೈರ್ಡ್ ಆಗಿ
ಸಹಾಯಕಿ ವೃತ್ತಿ ಮಾಡ್ತಾ ಇದ್ರೆ ರಿಟೈರ್ಡ್ ಆಗಿದ್ದೀರಿ?
ರಿಟೈರ್ಡ್ ಆಗೈತೆ ಸರ್. ಈಗ 2 ವರ್ಷ ಆಯಿತು ರಿಟೈರ್ಡ್ ಆಗಿ. ಸರ್ಕಾರದಿಂದ ಏನೂ ಸವಲತ್ತಿಲ್ಲ. ಸಿದ್ದರಾಮಯ್ಯನವರು ಅದೇ ಟೈಮಲ್ಲಿ 2000 ರೂಪಾಯಿ ಜಾರಿಗೊಳಿಸಿದ್ರು, ಕರೆಂಟ್ ಫ್ರೀ, ಆಮೇಲೆ ಅಕ್ಕಿ ದುಡ್ಡು ಅದು ಸ್ವಲ್ಪ ಬರಂಗಾಗೈತೆ. ಈಗ ಐದು ಯೋಜನೆ ಎಲ್ಲರ ಊರು ಕೆರೆಗೆ ಹೋಗ್ಬೇಕಂದ್ರೆ ಮಕ್ಳಿಗೆ ಜಿ ಅನ್ಬೇಕಾಯ್ತು, ಬಸ್ ಫ್ರೀ ಮಾಡಿದ್ದಾರೆ. ಅದೆಲ್ಲ ಇದು ಮಾಡ್ಕೊಂಡು ಈಗ ಅವರಿಗೆ ಓಟ್ ಕೊಡಬೇಕು ಅಂತ, ಶಾಂತನಗೌಡರಿಗೂ ಸಿದ್ದರಾಮಯ್ಯನವರಿಗೂ ಓಟ್ ಕೊಡಬೇಕು ಅಂಥೇಳಿ ಅಂದು ಇದು ಮಾಡ್ಕೊಂಡೇವಿ ಸರ್ ನಾವು.
2000 ರೂಪಾಯಿ ಹಣ ಬಂದಿರೋದ್ರಿಂದ ನಿಮಗೆ ಸಹಾಯ ಆಗ್ತಾ ಇದೆ ಅಂತ ಕೇಳ್ಪಟ್ಟಿದ್ದೆ.
ನನಗೀಗ ಶುಗರ್ ಇದೆ ಸರ್, BP ಇದೆ. ಈ ನನಗೆ ಟೈಮ್ ಸರಿಯಾಗಿ ಸುಸ್ತಾದಾಗ ನನಗೆ ಯಾರು ತೋರ್ಸೋರು ಇದ್ದಾರೆ? ನನಗೆ ನನ್ನ ದುಡ್ಡು ಅನ್ನೋದು ನನ್ನ ಹಕ್ಕಲ್ಲಿ ಇರ್ತತೆ, ನಾನು ಬಿಡಿಸ್ಕೊಂತೀನಿ, ತೋರಿಸ್ಕೊತ ಇದ್ದೀನಿ. ಯಾರಿಗೂ ಜಿ ಅನ್ನಕ್ಕೆ ಹೋಗ್ತಾ ಇಲ್ಲ ನಾನು.
ಸಿದ್ದರಾಮಯ್ಯ ಸರ್ಕಾರದವರು ಗೃಹಲಕ್ಷ್ಮಿ ಕೊಟ್ಟರಿಂದ ನಿಮಗೆ ಅನುಕೂಲ ಆಗಿದೆ ಅಂತ?
ಹಾಂ, ಅನುಕೂಲ ಆಗೈತೆ ಸರ್. ಅವರು ಈಗ ಅವ್ರು ಇರೋವರೆಗೂ ನಮಗೆ ಸಹಕಾರ ಆಗ್ತತೆ. ಅವ್ರು ಇಲ್ಲಿದ್ದ ಕಾಲಕ್ಕೆ ಹೋಗೋದೇ ನಾವು ಮೇಲೆ ಟಿಕೆಟ್ ತಗೊಂಡು.
ತಮಗೆ ಮಾತ್ರೆ ಆ ಹಣ, ಗೃಹಲಕ್ಷ್ಮಿ ಹಣದಿಂದ ಮಾತ್ರೆ ಅನುಕೂಲ ಆಗಿದೆ ಅಂತ ಹೇಳಿ ನಿಮ್ಮ ಪಕ್ಕದ ಮನೆಯವ್ರು ಹೇಳ್ತಾ ಇದ್ರು. ಅದು ಸುಳ್ಳು ಹೇಳಿದ್ರು ನಿಜ ಹೇಳಿದ್ರು ಗೊತ್ತಿಲ್ಲ.
ಇಲ್ಲ ಸರ್, ನಿಜ ಸರ್.
ಅದು ನಿಜನಾ?
ಅವರು ಹಾಕಿದ್ಕಲ್ಲಿಂದ ನಮಗೆ BP sugar ತುಂಬ ಸುಸ್ತಾದಾಗ ಆ ದುಡ್ಡು ನಮಗೆ ಒಳ್ಳೆ ಕಷ್ಟದಲ್ಲಿ ಸಹಕಾರ ಮಾಡಿದ್ದಾರೆ ಇವತ್ತು. ಅವ್ರು ಮಾಡಿರೋದಕ್ಕೆ ಅವ್ರಿಗೀಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮಲ್ಲಿಕಾರ್ಜುನವರಿಗೆ ಅವ್ರಿಗೆ ಓಟ್ ಕೊಡಬೇಕು ಅಂಥೇಳಿ ಅಂದು ಭಾಳ ಇದು ಸಹಕಾರ ಮಾಡಿದ್ದಾರೆ. ಅವ್ರಿಗೆ ಎಷ್ಟು ಹೇಳಿದ್ರು thanks ನಮಗೆ.